ಚನ್ನರಾಯಪಟ್ಟಣಕ್ಕೆ ನೂತನ ಡಿವೈಎಸ್ಪಿಯಾಗಿ ಕುಮಾರ್ ಅಧಿಕಾರ ವಹಿಸಿಕೊಂಡಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ತಕ್ಷಣದ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಕಾನೂನು ಅರಿವು ಮೂಡಿಸಲು ವಿಶೇಷ ಕಾರ್ಯಕ್ರಮಗಳು ನಡೆಯಲಿದ್ದು, ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಪರಾಧ ತಡೆಯಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು. ಇತ್ತೀಚೆಗೆ ದೇವಾಲಯಗಳ ಉಂಡಿ ಹಣ ಹಾಗೂ ಒಡವೆ ಕಳವು ಪ್ರಕರಣಗಳು ಹೆಚ್ಚಿರುವುದರಿಂದ ಇದಕ್ಕೆ ವಿಶೇಷ ಗಮನಹರಿಸಿ ಕಳ್ಳತನ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಇದಕ್ಕೂ ಮುನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದ ಕುಮಾರ್ ಕಾನೂನು ಸುವ್ಯವಸ್ಥೆ ಯಶಸ್ವಿಯಾಗಿ ಕಾಪಾಡಿದ್ದನ್ನು ಮುಂದುವರಿಸುವ ಭರವಸೆ ನೀಡಿದ್ದಾರೆ.
ನೋಡಿ, ಯಾವುದೇ ಇಲಾಖೆಗಾಗಲಿ ಸಾರ್ವಜನಿಕರ ಸಹಕಾರ ಇಲ್ಲದೇನೆ ಒಬ್ಬ ಸರ್ಕಾರಿ ನೌಕರ ಕೆಲಸ ಮಾಡಲಿಕ್ಕೆ ಆಗಲ್ಲ. ಬಹಳನೇ ಮುಖ್ಯ ಸಾರ್ವಜನಿಕರ ಸ್ಪಂದನೆ ಏನಿದೆ ಅದು ಬಹಳ ಮುಖ್ಯ. ಅವರಿಂದ ನಮಗೆ ಮಾಹಿತಿ ಸಿಗಬೇಕು. ಯಾಕೆ ಅಂತ ಹೇಳಿದರೆ, ಈಗ ನಮ್ಮ ಎಕ್ಸಾಂಪಲ್ಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ನೂರು ನೂರ ಮೂವತ್ತರಿಂದ ನೂರ ನಲ್ವತ್ತು ಜನ ಪೊಲೀಸ್ ಇದ್ದೇವೆ. ಆದರೆ ನಮ್ಮ ಜನಸಂಖ್ಯೆ ಎಷ್ಟಿದೆ? ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಜನಸಂಖ್ಯೆ. ಸೊ ನೂರ ಮೂವತ್ತು ಜನ ಇಲ್ಲಿ, ಎರಡು ಲಕ್ಷ ಚಿಲ್ಲರೆ ಜನ ಇಲ್ಲಿ. ಸೊ ಹಾಗಾಗಿ ನಿಮಗೆ ನಿಮ್ಮಿಂದ ಅಂದರೆ ಸಾರ್ವಜನಿಕರಿಂದ ನಮಗೆ ಮಾಹಿತಿಗಳು ಬಂದಾಗ ನಾವು ಕೂಡಲೇ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಆಗ್ತದೆ. ಮತ್ತು ಅವರನ್ನು ಯಾರು ಕಲ್ಪ್ರಿಟ್ ಇದ್ದಾರೆ ಅವರನ್ನು ಐಡೆಂಟಿಫೈ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಸೊ ಹಾಗಾಗಿ ಯಾವುದೇ ಒಂದು ಸರ್ಕಾರ ಸರ್ಕಾರದ ಕಾರ್ಯಗಳು ಸಕ್ಸಸ್ ಆಗಬೇಕು ಅಂದರೆ ಜನ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. ಅವರ ಸಹಕಾರ ಇಲ್ಲದೇ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಈಗ ನೀವು ಆಗಲೇ ಮಾತಾಡ್ತಾನೆ ಹೇಳಿದೆ, ಈಗ ನಾನು ಇಲ್ಲಿ ಚನ್ನರಾಯಪಟ್ಟಣ ಸಬ್ ಡಿವಿಷನ್ಗೆ ಬಂದು ಈಗ ಒಂದು ಹತ್ತು ಹನ್ನೆರಡು ದಿನ ಆಗಿದೆ. ಸೊ ಆ ಒಂದು ಇದರಲ್ಲಿ ನಾನು ಈಗಾಗಲೇ ಕೆಲವು ಸಾರಿ ಮಾತಾಡಿದ್ದೇನೆ. ನಮ್ಮಲ್ಲಿ ಇತ್ತೀಚೆಗೆ ರೌಡಿಸಮ್ ಆಗಿರ್ಬೋದು, ಟ್ರಾಫಿಕ್ ಸಿಚುವೇಷನ್ ಆಗಿರ್ಬೋದು, ಪೊಲೀಸ್ನಲ್ಲಿ ಜನಗಳಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ನೋದಾಗಲಿ, ಇದ್ರ ಬಗ್ಗೆ ನಾನು ಮಾತಾಡಿದ್ದೇನೆ. ಸೊ ರೌಡಿಸಮ್ ಮಟ್ಟ ಹಾಕಲಿಕ್ಕೆ ಏನೆಲ್ಲ ನಾವು ಮೇಲಧಿಕಾರಿಗಳ ಸೂಚನೆಗಳನ್ನು ಪಾಲಿಸಿ ಅವರೇನು ಡೈರೆಕ್ಷನ್ಸ್ ಕೊಡ್ತಾರೆ ಆ ಡೈರೆಕ್ಷನ್ಸ್ಗಳು ಮತ್ತು ನಮ್ಮ ಇಲಾಖೆಯ ನಮ್ಮ ಕೆಳಮಟ್ಟದ ಅಧಿಕಾರಿಗಳಲ್ಲಿ ಅವರಿಗೆ ಆದಂತಹ ಒಂದು ಕೆಲವು ಸ್ಪೆಷಲ್ ಕ್ಯಾರೆಕ್ಟರ್ಸ್ಗಳಿರ್ತದೆ, ಅವರುಗಳ ಒಪಿನಿಯನ್ಗಳನ್ನು ತಗೊಂಡು ಕಂಬೈನ್ಡ್ ಆಗಿ ಜಾಯಿಂಟ್ ಆಗಿ, ಇಟ್ಸ್ ನಾವು ಒಬ್ಬರೇ ಮಾಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ, ಜಾಯಿಂಟ್ ಆಪ್ರೇಷನ್ ಇದು. ಆ ಜಾಯಿಂಟ್ ಆಪ್ರೇಷನ್ನಲ್ಲಿ ನಾವು ಈ ರೌಡಿಸಮ್ನ ಮಟ್ಟ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಮಟ್ಟ ಹಾಕ್ತೇವೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕೆಲಸನೇ ಅದು, ನಮ್ಮ ಮೂಲ ಕರ್ತವ್ಯ ಅದು. ಲಾ ಆ್ಯಂಡ್ ಆರ್ಡರು ಮೇಂಟೈನ್ ಮಾಡಬೇಕು, ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಬೇಕು, ಅದೇ ನಮ್ಮ ಉದ್ದೇಶ. ಸೊ ಅದನ್ನು ನಾವು ಖಂಡಿತ ಮಾಡ್ತೇವೆ. ಟ್ರಾಫಿಕ್ ಸಿಚುಯೇಷನ್ ಕೂಡ ನಾನಾಗಲೇ ಮಾತಾಡಿದಾಗೆ ಟ್ರಾಫಿಕ್ನಲ್ಲಿ ಬಹಳಷ್ಟು ಲಾನ ಬ್ರೇಕ್ ಮಾಡಿ, ಅಂದರೆ ಕಾನೂನನ್ನು ಮುರಿದು ಬೇಕಾದಷ್ಟು ಇದನ್ನು ಅಫೆನ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಹೆಲ್ಮೆಟ್ ಹಾಕದೇ ಇರೋದು, ಓವರ್ ಸ್ಪೀಡ್ ಹೋಗೋದು, ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಮಾಡೋದು. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ಈಗ ಒಬ್ಬ ಯಾವನೋ ರ್ಯಾಶಾಗಿ ಬಂದ, ಕುಡ್ಕೊಂಬಂದ ಅಂದರೆ ಅವನು ಕುಡಿದು ಅವನಿಗೆ ಲಾಸ್ ಆಗೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯಾರೋ ಇನ್ನೊಬ್ಬ ಇನ್ನೋಸೆಂಟ್ ಪರ್ಸನ್ನು ಸಾಯ್ತಾನೆ. ಆಕ್ಸಿಡೆಂಟ್ ಯಾವನೋ ಹೊಡಿತಾನೆ, ಅವನು ಇನ್ನೋಸೆಂಟ್ ಪರ್ಸನ್ ಸಾಯ್ತಾನೆ. ಇನ್ನೋಸೆಂಟ್ ಪರ್ಸನ್ ಸಾಯೋದ್ರ ಜೊತೆಗೆ ಆ ಇನ್ನೋಸೆಂಟ್ ಪರ್ಸನ್ ಹಿಂದಿನ ಫ್ಯಾಮಿಲಿ ಇದೆ, ಒಂದು ಕುಟುಂಬ ಇರುತ್ತೆ. ಆ ಕುಟುಂಬಕ್ಕೆ ಇವನೇ ಆಧಾರ ಸ್ತಂಭವಾಗಿರ್ತಾನೆ. ಅವನೇ ಸತ್ತೋಗ್ಬಿಟ್ರೆ ಪಾಪ ಅವ್ರ ಕುಟುಂಬದ ಗತಿ ಏನಾಗಬೇಕು? ಸೊ ಇದನ್ನು ಯೋಚನೆ ಮಾಡಲ್ಲ ಜನಗಳು. ಸೊ ಈ ಕಾನೂನನ್ನು ನಾವು ಇಂಪ್ಲಿಮೆಂಟ್ ಮಾಡೋ ಉದ್ದೇಶ ಏನಂದರೆ ಇದೆಲ್ಲ ಕಡಿಮೆ ಆಗಲಿ, ಹೆಲ್ಮೆಟ್ ಹಾಕೊಂಡು ಓಡಿಸಿದ್ರೆ ಬಿದ್ರೂ ಹೆಡ್ ಇಂಜುರಿ ಆಗದೆ ಇರಲಿ, ಹೆಡ್ ಇಂಜುರಿ ಆಗ್ತು ಅಂದರೆ ಸಾಯುವಂಥ ಸಂಭವ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಹೆಲ್ಮೆಟ್ ಹಾಕಿದ್ರೆ ಅದು ಸಾಯುವಂಥ ಪ್ರಮಾಣ ಕಡಿಮೆ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಹೇಳಿರ್ತೀವಿ. ಆದರೆ ಜನಗಳು ಅದನ್ನು ಸಪೋರ್ಟ್ ಮಾಡಲ್ಲ. ಏ ನಾವ್ಯಾಕೆ ಹೆಲ್ಮೆಟ್ ಹಾಕಬೇಕು, ನನಗೆ ಕೂದಲು ಉದುರೋಗುತ್ತೆ, ನನಗೆ ಅದಾಗುತ್ತೆ, ಏನೋ ಒಂದು ರೀಸನ್ ಹೇಳ್ತಾರೆ. ಕೂದಲು ಉದುರೋಗೋದು ಮುಖ್ಯನಾ, ಪ್ರಾಣ ಉಳಿಸ್ಕೊಳ್ಳೋದು ಮುಖ್ಯನಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ ಅವರು. ಸೊ ಹಾಗಾಗಿ ಕಾನೂನು ಮಾಡೋ ಉದ್ದೇಶ ಏನಂದರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅದನ್ನು ಜನಗಳು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕನಾಗಿ ಕೋಆಪ್ರೇಷನನ್ನು ಕೊಡಬೇಕು. ಸೊ ಕೋಆಪ್ರೇಷನ್ ಕೊಡಲಿಲ್ಲ ಅಂತ ಹೇಳಿದಾಗ ಅನಿವಾರ್ಯವಾಗಿ ನಾವು ಬೇರೆ ರೀತಿಯ ಕ್ರಮ ತಗೊಳಕ್ಕೆ ಹೋಗ್ತೀವಿ. ಆವಾಗ ಅವರು ಪೊಲೀಸ್ರ ಮೇಲೆ ಕೂಗಾಡೋದು, ಏನು ಏನು ನೀನೇನು ಫೈನ್ ಹಾಕ್ತೀಯಾ, ನನ್ನ ನಾ ಸತ್ತರೆ ನಾ ಜವಾಬ್ದಾರ, ಈ ರೀತಿ ಮಾತಾಡೋರು ಇದ್ದಾರೆ. ಸೊ ಅದೆಲ್ಲ ಬಿಡಬೇಕು. ನಮ್ಮ ಜನಗಳು ಕಾನೂನಿಗೆ ಗೌರವ ಕೊಡಬೇಕು. ಕಾನೂನಿಗೆ ಗೌರವ ಕೊಟ್ಟು ನಾವು ಏನು ಹೇಳ್ತೀವಿ ಪೊಲೀಸ್ನವರು, ನಾವೇನು ಸುಮ್ಮ ಸುಮ್ಮನೆ ಏನು ಹೇಳಿರಲ್ಲ, ಕಾನೂನು ಪ್ರಕಾರನೇ ಹೇಳಿರ್ತೀವಿ. ಅದನ್ನು ಉಳಿಸ್ಕೊಂಡು ಅದನ್ನು ಕೋಆಪ್ರೇಟ್ ಮಾಡಿದಾಗ ಅವ್ರಿಗೂ ಅನುಕೂಲ ಆಗುತ್ತೆ, ಮತ್ತು ಮೂರನೇ ವ್ಯಕ್ತಿಗಳಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಆ ಒಂದು ಪರಿಸ್ಥಿತಿನ ಅರಿವನ್ನು ಮೂಡಿಸುವಂಥ ಕೆಲಸನ ನಾವು ಪದೇ ಪದೇ ಮಾಡ್ತಾನೆ ಇರ್ತೀವಿ. ಯೂಶ್ವಲಿ ಇದನ್ನು ಆರ್ ಟಿ ಒ ಡಿಪಾರ್ಟ್ಮೆಂಟ್ನವರು ಮಾಡ್ತಾರೆ, K S R T C ಡಿಪಾರ್ಟ್ಮೆಂಟ್ನವರು ಮಾಡ್ತಾರೆ, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಕೂಡ ನಾವು ಜನಸಾಮಾನ್ಯರಿಗೆ ಹೇಳ್ತಾನೆ ಇರ್ತೀವಿ, ಏನೆಲ್ಲ ಕಾನೂನಿದೆ ಅದನ್ನು ಪಾಲಿಸಿ ನೀವು ಒಳ್ಳೆಯದಾಗ್ತದೆ ಅಂತ. ಸೊ ಆ ಅರಿವನ್ನು ಅವ್ರನ್ನ ಕೊಟ್ಟಂಥದ್ದನ್ನು ಉಪಯೋಗಿಸ್ಕೊಂಡು ಇಂತಹ ಒಂದು ಘಟನೆಗಳು ಸಂಭವಿಸಿದ ಹಾಗೆ ಮಾಡಬೇಕು ಅಂತ ನಾನು ಜನಗಳಲ್ಲಿ ಮನವಿ ಮಾಡ್ತೇನೆ. ಹಾಗೆ ನೀವು ಮತ್ತೊಂದು ಇನ್ನೊಂದು ಪ್ರಕರಣದ ಬಗ್ಗೆ ಹೇಳಿದ್ರಿ, ನಾರ್ಕೋಟಿಕ್ಸ್ ಬಗ್ಗೆ.
ಇತ್ತೀಚಿನ ದಿನಗಳಲ್ಲಿ ಈ ಮಾದಕ ವಸ್ತುಗಳು ಅನ್ನೋದೇನಿದೆ, ನಾರ್ಕೋಟಿಕ್ಸ್ ಅನ್ನೋದೇನಿದೆ, ಒಂದು ಬೃಹದಾಕಾರವಾಗಿ ಬೆಳೀತಾ ಇದೆ. ಅದರಲ್ಲೂ ಸಿಟಿ ಸಿಟಿಗಳಲ್ಲಿ ಇದು ಯಥೇಚ್ಛವಾಗಿ ಆಗ್ತಾ ಇದೆ. ನಮ್ಮ ರೂರಲ್ನಲ್ಲಿ ಈಗ ಆಗದೇ ಇರ್ಬೋದು, but one or the other day it affects one or the other. ಅದು ಬೆಳೀತಾ ಇದ್ದಾಗ ಸಾಮಾನ್ಯವಾಗಿ ಅಫೆಕ್ಷನ್ ಆಗೇ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮೇಲಾಧಿಕಾರಿಗಳು ಪ್ರತಿ ಮೀಟಿಂಗ್ಗಳಲ್ಲೂ ಕೂಡ ಅದನ್ನು ತಡೆಗಟ್ಟಬೇಕು, ಅದನ್ನು ತಡೆಗಟ್ಟಲಿಲ್ಲ ಅಂದರೆ ಸಮಾಜದಲ್ಲಿ ಬಹಳಷ್ಟು ಅನಾಹುತಗಳಾಗ್ತದೆ. ಇದೊಂದು ಸೋಷಿಯಲ್ ಈವಿಲ್ ಅಂದರೆ ಸಮಾಜ ಏನು ಹೇಳ್ತಾರೆ, ಸೋಷಿಯಲ್ ಈವಿಲ್ ಅಂದರೆ ಸಮಾಜಕ್ಕೆ ವಿರುದ್ಧವಾದಂಥ ಒಂದು ಕೆಲಸ, ಅದನ್ನು ನಾವು ತಡೆಗಟ್ಟಬೇಕು, ಅದರಿಂದ ಭಾಳಷ್ಟು ಅನಾಹುತಗಳಾಗ್ತಾ ಇದೆ ಅಂತ ನಾವು ಭಾಳಷ್ಟು ಸಾರಿ ಹೇಳ್ತೇವೆ. ಇದನ್ನು ನಮ್ಮ ಇಲಾಖೆ ವತಿಯಿಂದ ಕೂಡ ನಾವು ನಮ್ಮ ಅಧಿಕಾರಿಗಳು ಶಾಲಾ ಕಾಲೇಜುಗಳಿಗೆ ಹೋಗಿ ಆ ಶಾಲಾ ಕಾಲೇಜಿನ ಮಕ್ಕಳುಗಳಿಗೆ ಈ ಮಾದಕ ವಸ್ತುವಿನ ದುಷ್ಪರಿಣಾಮಗಳೇನಿದೆ, ಏನಾಗುತ್ತೆ, ಮತ್ತು ಅದನ್ನು ಹೆಂಗೆ ಪ್ರಿವೆಂಟ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕಾಯ್ದೆಗಳಿವೆ, ಕಾನೂನುಗಳಿವೆ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸ ನಾವು ಮಾಡ್ತಾನೆ ಇದ್ದೀವಿ. ಮೇಲಾಧಿಕಾರಿಗಳ ಸೂಚನೆ ಇದಕ್ಕೆ ಪದೇ ಪದೇ ಬರ್ತಾನೆ ಇರುತ್ತೆ, ಅದನ್ನು ನಾವು ಮಾಡ್ತಾನೆ ಇರ್ತೀವಿ. ಸೊ ಈ ರೀತಿ ನಾವು ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಾಗ ಜನಗಳು ಅದಕ್ಕೆ ಸ್ಪಂದಿಸಿ ಅದನ್ನು ತಿಳ್ಕೊಂಡು ಅದನ್ನು ಫಾಲೋ ಮಾಡಬೇಕು. ಯಾಕೆಂದರೆ ಇದು ಒಬ್ಬ ಮಗು ಅಂದರೆ ಕಾಲೇಜ್ ಇವಾಗ ಸಾಮಾನ್ಯವಾಗಿ ಏನಾಗ್ತಾ ಇದೆ ಅಂದರೆ ಈ ಅಡೋಲಸೆನ್ಸ್ ಪೀರಿಯಡಲ್ಲಿ ಅಂದರೆ ಏನು ಹದಿನಾರರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಿನವ್ರು ಏನಿರ್ತಾರೆ, ಹಾಂ, ಅವರು ಸಡನ್.
ಹ್ಞೂ ತಾರುಣ್ಯ ವ್ಯವಸ್ಥೆ. ತಾರುಣ್ಯ ವ್ಯವಸ್ಥೆ.